ತೆರಿಗೆ ಇಲಾಖೆ ಅಧಿಕಾರಿಗಳಿಗಲ್ಲ, ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿ ಏನು ಮನವಿ ಮಾಡಿದ್ರು ಏನೂ ಗೊತ್ತಾಗ್ತಿಲ್ಲ ಅವ್ರಿಗೆ.
ವಾಣಿಜ್ಯ ತೆರಿಗೆ.
ಅವ್ರಿಗೆ ಏನಕ್ಕೆ ಗೊತ್ತಾಗುತ್ತೆ? ಅವ್ರ ತಾತನ ಮನೆ ಗಂಟೆನ್ರಿ ಹೋಗುತ್ತೆ.
ಹಂಗಂದ್ರೆ?
ಯಾಕೆ?
ರೋಡ್ ಹಾಕಕ್ಕೆ ದುಡ್ಡು ಇದೆಯೋ ಇಲ್ವೋ, ಚರಂಡಿ ಕಟ್ಟಕ್ಕೆ ದುಡ್ಡು ಇದೆಯೋ ಇಲ್ವೋ, ನಿಂತೋಗಿರೋ ಬ್ರಿಡ್ಜ್ಗಳನ್ನ ಕಟ್ಟಬೇಕೋ ಬಿಡಬೇಕೋ, ಆಸ್ಪತ್ರೆಗೆ ಔಷಧಿ ಇದೆಯೋ ಇಲ್ವೋ, ಸ್ಮಶಾನ ಇದೆಯೋ ಇಲ್ವೋ, ಸತ್ರ ಹೂತ್ಕೊಳ್ಳೋಕ್ಕೆ ಇಲ್ಲ. ಅದಕ್ಕೆ ಹೇಳ್ತಿರೋದು.
ನೋಡಿ ಸರ್, ಈ ಗೌರ್ಮೆಂಟ್ ಆಫೀಸರ್ಗಳು AC ರೂಮಲ್ಲಿ ಕೂತ್ಕೊಂಡು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಒದ್ರಿದೆಲ್ಲ ರೂಲ್ ಆಗ್ಬಿಡ್ತದೆ.
ಸಂಬಳ ಬರುತ್ತೆ, ತಿಂತಾರೆ. ಅವ್ರಿಗೇನು ಹೋಗಬೇಕು ಅವ್ರಿಗೆ?
ಆಗಬೇಕಾಗಿ
ಇದೊಂದು ಇದು ಅದು ಯಾರದ್ದೋ ಮುಂದೆ ಹೋಗಿ ಕಿನ್ರಿ ಬಾರಿಸ್ದಂಗೆ.
ಕೋಣ.
ಹಾಂ, ಸುಂಕದವನು ಮುಂದೆ ಕಷ್ಟ ಹೇಳ್ಕೊಂಡ್ರಂತೆ ಅಂತ ಅರ್ಥ.
ಈಗ ಸೂಟು ಬೂಟು ಹಾಕೊಂಡು AC ರೂಮಲ್ಲಿ ಕೂತ್ಕೊಂಡಿರೋರಿಗೆ ಹೇಗೆ ಅರ್ಥ ಆಗ್ಬೇಕು ನಮ್ಮ ಕಷ್ಟ?
ಇವರಿಗೆ ಲಕ್ಷ ಲಕ್ಷ ಟ್ಯಾಕ್ಸು. ಈಗ ಬಂದು ಮುಂದಾಗಿದ್ದಾರೆ, 25ನೇ ತಾರೀಕು ಮಾಡ್ತಾರಂತೆ. ಮಾಡಿ ಮಾಡಿ ಮಾಡಿ. ಬೇಕರಿ, ಕಾಂಟಿಮೆಂಟ್ಸು, ಸಣ್ಣ ಪುಟ್ಟ ಅಂಗಡಿಗಳು ಎಲ್ಲ.
ಹೀಗೆ ಆದ್ರೆ ಸ್ಟ್ರೈಕ್ ಮಾಡ್ಬೇಕಾಗತ್ತೆ ಅಷ್ಟೇ.
ಇಲ್ಲಿ ಬೆಂಗಳೂರು ಉಲ್ಲಾಳದ ನಂದಿನಿ ಬೂತ್ ಮಾಲೀಕರು ಒಬ್ಬರಿಗೆ 1 ಕೋಟಿ 10 ಲಕ್ಷ ರೂಪಾಯಿ ಕಟ್ಟಪ್ಪ ಅಂತ ಟ್ಯಾಕ್ಸ್ ಕೊಟ್ಟಿದ್ದಾರಂತೆ. ಆ ಆಫೀಸರ್ ಕೊಟ್ಟವ್ರನ್ನ ಕರ್ಕೊಂಬಂದು ಒಂದು ಹರ ಹಾಕ್ಲೇಬೇಕು.
ಜನರಲ್ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ಯಾಕೆ ಸರ್?
ಅಲ್ಲಪ್ಪ, ನಂದಿನಿ ಬೂತ್ ಮಾಲೀಕ ಏನೇ ವ್ಯಾಪಾರ ಮಾಡಿರಲಿ ಅಲ್ಲಿ 1 ಕೋಟಿ 10 ಲಕ್ಷ ಟ್ಯಾಕ್ಸ್ ಬಂತು ಅಂದರೆ ಟರ್ನ್ ಓವರ್ ಏನಪ್ಪ ಪಾರ್ಟಿದು?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಬರೀ ಹಾಲಲ್ಲೇ.
ಟರ್ನ್ ಓವರ್ ಏನು? ಈಗ ಯಾರೋ ಒಬ್ಬರು ವರ್ಷಕ್ಕೆ 10 ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತಾರಂತೆ ಆದಾಯ ತೆರಿಗೆ ಅಂದರೆ ಅವ್ರ ಆದಾಯ ಎಷ್ಟು ನೋಡ್ರಿ.
ಆಹಾ, ಈಗ ಗೊತ್ತಾಯ್ತು.
ಹಾಂ, ಟ್ಯಾಕ್ಸ್ ಕಟ್ತಾರೆ ಅಂದರೆ ಅವ್ರ ಆದಾಯ ಎಷ್ಟಿರ್ಬೇಕು?
ಟ್ಯಾಕ್ಸ್ 10 ಲಕ್ಷ ಕಟ್ತಾರೆ ಅಂದರೆ ಹಾಗೆ ಇದು ಕೊಟ್ಟಿದ್ದಾನೆ.
ಹೌದು, ಅದನ್ನು ಯೋಚಿಸ್ಬೇಕಾಗುತ್ತೆ. ಇವ್ರಿಗೆ 3-4 ವರ್ಷದ್ದು.
ಕೊಟ್ಟು ಅವ್ನು ಗಾಬರಿ ಆಗೋಗಿದಂತೆ. ಗಾಬರಿ ಇನ್ನೇನು ಮತ್ತೆ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಸರ್, ಈಗ ಸಹಾಯವಾಣಿ ಮಾಡಿದ್ದಾರಂತೆ. ಯಾರು?
ವಾಣಿಜ್ಯ ತೆರಿಗೆ ಇಲಾಖೆ.
ಓಹೋ, ಆಮೇಲೆ ಹಂಗೆ ಹಂಗೆ ಒಂಚೂರಲ್ಲಿ ವಿಷದ ಬಾಟ್ಲು ಇಟ್ಬಿಡಿ,
ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ಕೊಳ್ಳಿ.
ಏನ್ ಹೇಳ್ತಾ ಇದೀಯ ಗುರು?
ಅಂದರೆ ನಿಮ್ಗೆ
ಫ್ರೀ ವಿಷ ಎಲ್ಲರಿಗೂ. ಏ ಥೋ, ಕಚಡಗಳನ್ನು ತೊಗೊಂಬಂದು ದರಿದ್ರದ ಈ ಸರ್ಕಾರದವ್ರುಗಳು, ಮಾನ ಮರ್ಯಾದೆ ನಾಚಿಕೆ ಇಲ್ಲದೆ ಇದ್ದವ್ರುಗಳು.
ಬೇರೆ ಸೊಲ್ಯೂಷನ್ ಇಲ್ಲ.
ಜಾಗ ಕೋರ್ರು ದರೋಡೆ ಕೋರ್ರನ್ನೆಲ್ಲ ಸರ್ಕಾರಕ್ಕೆ ತಂದ್ರೆ ಇನ್ನೇನಾಗತ್ರಿ? ನಾವು ತಂದಿರೋದು ನಾವು ಅನುಭವಿಸ್ಬೇಕು. ಬಡವರ ಹೆಸರು ಹೇಳ್ಕೊಂಡು ಬದುಕುವಂಥ ಕಚಡಗಳು ಎಲ್ಲರೂ. ಅವತ್ತಿಂದ ಹೇಳ್ತಾ ಇದ್ದೀವಿ, ಯಾವನಾರೊಬ್ಬ ಸೀನಿಯರ್ ಆಫೀಸರ್ ಕೂತ್ಕೊಂಡು ಯೋಗ್ಯತೆ ಇಲ್ಲದೆ ಮಾಡೋಕ್ಕಾಗ್ತಾ ಇಲ್ಲ, ಮೂರೊತ್ತು ರಾಜಕಾರಣ ಮಾಡ್ಕೊಂಡು ಸಾಯ್ತೀರಿ.
ಲೇ, ಇವ್ರನ್ನೆಲ್ಲ ಸುಮ್ನೆ ಹಿಂಗೆ ಬಿಡ್ಬಾರ್ದು ಕಣೆ. ಇವ್ರ ತಲೆ ಬುರುಡನ ಚಚ್ಚಾಕ್ ಬಿಡ್ಬೇಕು.
ಕೂತ್ಕೊಂಡು ಒಂದು ಮೀಟಿಂಗ್ ಮಾಡಿ ಹಿಂದಿಂದ ಏನಾಗಿದೆ ಅದನ್ನು ನೋಡಿಕೊಂಡು ಅದಕ್ಕೆ ಏನು ಮಾಡ್ಬೋದು. ನೋಟಿಸ್ ಹಿಂದೆ ಪಡಿಬೇಕು ಅಂತ ಸಿಟಿ ರವಿ ಅಂತ. ಏನ್ರಿ ನಿಮ್ದು ನೋಟಿಸ್ ಹಿಂದೆ ಪಡೆಯೋದು? ಎಲ್ಲಿಂದ ಪಡಿತೀರಿ ಕಾನೂನು ಪ್ರಕಾರದಲ್ಲಿ?
ನಿನ್ನ ತಲೆಯಲ್ಲಿ ಬುದ್ಧಿ ಇದೆಯೋ ಇಲ್ಲ ನನ್ನ ಕೋಣದ ಲದ್ದಿ ಇದೆಯೋ?
ಎಲ್ಲಿಂದ ಪಡಿತೀರಿ ಕಾನೂನು ಪ್ರಕಾರ ನೋಟಿಸನ್ನ? ಇದು ಕೇಂದ್ರದವ್ರು ಕೊಟ್ಟಿಲ್ಲ ನೋಟಿಸು, ರಾಜ್ಯದವ್ರು ಕೊಟ್ಟಿರೋದು. ಕರೆಕ್ಟು ಕರೆಕ್ಟು.
ಹೌದು.
ಆ BJP ಅವರ ಜೊತೆ ಇದೆ, ಉಪ್ಪಿನಕಾಯಿ ಹಾಕೊಂಡು ನೆಕ್ಕಳಿ ನೀವು ಜೊತೆ ಇದ್ದರೆ. ಹೋಗಿ ಹೇಳ್ರಿ ನಿಮ್ಮ ನಿರ್ಮಲಾ ಸೀತಾರಾಮನ್ಗೆ,
ತಾಕಿದ್ಯಾ ಕೇಳಿ ಅವನ್ನ. ಮೀಟರ್ ಬೇಕು, ಮೀಟರ್ ಮೀಟರ್.
ಪ್ರಪೋಸ್ ಮಾಡಿ ಕೌನ್ಸಿಲ್ ಆಫ್ ಮಿನಿಸ್ಟರ್ ಇದರಲ್ಲಿ GST ಕೌನ್ಸಿಲಲ್ಲಿ ಸ್ಲಾಬ್ ತೆಗೆಯೋಣ ಅಂತ. ನಿಮ್ದೆ ತಾನೇ?
ಜೊತೆಲಿದಾರಂತೆ ಉಪ್ಪಿನಕಾಯಿ ನೆಕ್ಕಳಕ್ಕೆ ಜೊತೆನಲ್ಲಿ. ನಿಮ್ದು ಈ ಥರ ಡ್ರಾಮಾ, ಅವ್ರದ್ದು ಆ ಥರ ಡ್ರಾಮಾ.
ಇವರೆಲ್ಲ ಏನು ಹೊಟ್ಟೆಗೆ ಕುಷ್ಕಾಗೆ ತಿಂತಾರೆ, ಇಲ್ಲ ನಾಯ್ದು ಟೀಗೆ ತಿಂತಾರೆ.
ಒಟ್ನಲ್ಲಿ ಜನ ಮಾತ್ರ
ಜನನ್ ಸಾಯ್ಸಕ್ಕೆ ಹುಟ್ಟಿರೋಂಥ ರಾಕ್ಷಸರುಗಳೆಲ್ಲರೂ ಹೇಳ್ತೀನಿ, ಒಬ್ಬರಲ್ಲ, ಸ್ಪೆಸಿಫಿಕ್ ನಾನು ಯಾರಿಗೂ ಹೇಳಿಲ್ಲ ಇಲ್ಲಿ. ಥೂ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರೆ ಸರ್? ಅವ್ನ್ ಜಟ್ಟೆ ನನ್ ಮಕ್ಳು ಸರ್. ಅವ್ನ್ ಅವ್ರ ಅಪ್ಪನ್ ಊಟಾರ ಸರ್ ಅವ್ರು.
ಎಷ್ಟು ಅಂತ ಬೇಡ್ಕೊಳ್ಳು. ಸಿಕ್ಕಿದ ಕಡೆ ಜನ ರೊಚ್ಚಿಗೆ ನಿಂತ್ಕೊಂಡ್ಬಿಡ್ಬೇಕು ರಸ್ತೆ ರಸ್ತೆನಲ್ಲಿ, ಬಾಂಗ್ಲಾದೇಶಲ್ಲಿ ಆದಂಗೆ ಹಂಗಾರೆ. ಆ ದಾರಿಗೆ ಬರ್ತೀರಿ ನೀವೆಲ್ಲ ಮೋಸ್ಟ್ಲಿ.
ಅದನ್ನ ಮಹಾಜನಗಳಿಗೆ ಕೇಳ್ರಿ.
I think you people understand only that language. You people don't understand the language of peace. ಸರ್ಕಾರ ಅಂತೆ ಸರ್ಕಾರ, ಬಡವರಂತೆ ಬಡವರು, ದಲಿತರು, ಹಿಂದುಳಿದ, ಅಹಿಂದ ಮತ್ತೆತ್ತಿದ್ರೆ ಸಾಕು ಅವರ ಹೆಸರಿನಲ್ಲಿ ಅಧಿಕಾರ ಪಡ್ಕೊಂಡಿರೋರು ನಿಮ್ಮ ಜೀವನದಲ್ಲಿ. ನಾಚಿಕೆಟ್ಟವ್ರುಗಳು ಆಡ್ತಿರೋ ಮಾತುಗಳೆಲ್ಲ ಬರೀ. ಯಾವನ್ರಿ ಅವ್ನು ಹೇಳ್ದವನು ಕಾಂಡಿಮೆಂಟ್ಸ್ ಹತ್ರಕ್ಕೆ ಹೋಗ್ಬಿಟ್ಟು 1.25 ಕೋಟಿ ಟ್ಯಾಕ್ಸ್ ಹಾಕುಂದ್ರೆ ಯಾವನ್ರಿ ಕೊಡೋನವನು? ಕರ್ಕೊಂಬನ್ರಿ ಆಫೀಸರ್ನ ನೋಡ್ತೀನಿ. ಅವ್ರು ಯಾವ ಹಳ್ಳಿಯಿಂದ ಬಂದಿದ್ದಾರೆ, ಅವ್ರ ಅಪ್ಪ ಅಮ್ಮ ಏನು ದುಡಿದ್ರು, ಅವ್ರೇನು ಟ್ಯಾಕ್ಸ್ ಕಟ್ಟಿದ್ದಾರೆ ನೋಡಬಿಡ್ತೀನಿ ನಾನುವೇ. ಟ್ಯಾಕ್ಸ್ ಕಟ್ಟದೇ ಇರೋ ಅಯೋಗ್ಯರೆಲ್ಲ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಾರೆ ಬಂದಿಲ್ಲಿ.
ಚಡ್ಡಿ, ಸೀರೆ, ದುಡ್ಡು, ಸಾರಾಯಿಗೋಸ್ಕರ ಓಟ್ ಹಾಕುವಂತ ಪಾಪಿಗಳು ದೇಶದಲ್ಲಿರೋವರೆಗೂ ಇಂಥ ಪಾಪಿಗಳ ಎಲೆಕ್ಷನ್ ಗೆಲ್ಲೋದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.